ಪ್ರೀತಿಯ ಅಣ್ಣನಿಗೆ, ನೀನು ನನ್ನನ್ನು ಬಿಟ್ಟು ಹೋಗಿ ಈಗ ಎರಡು ವರ್ಷಗಳಾಗಿವೆ. ಆದರೂ ಪ್ರತಿ ಸಲ ಯಾರೋ ನನಗೆ ಉತ್ತರ ಕೊಡುತ್ತಾರೆ ಎಂಬ ಭಾವನೆಯಲ್ಲೇ ನಾನು ಈ ಪತ್ರ ಬರೆಯುತ್ತೇನೆ. ಈ ಪತ್ರಕ್ಕೆ ವಿಳಾಸವಿಲ್ಲ, ಗಮ್ಯಸ್ಥಾನವಿಲ್ಲ ಎನ್ನುವುದು ನನಗೆ ಗೊತ್ತು. ಆದರೂ ನನ್ನ ಮನಸ್ಸಿನೊಳಗೆ ತುಂಬಿಕೊಂಡಿರುವ ಮಾತುಗಳನ್ನು ಕೇಳಿಕೊಳ್ಳಲು ಇನ್ನಾರೂ ಇಲ್ಲ. ನಾವು ತುಂಬಾ ಚಿಕ್ಕವರಾಗಿದ್ದಾಗಲೇ ಅಪ್ಪ ಅಮ್ಮರನ್ನು ಕಳೆದುಕೊಂಡೆವು. ಆ ಒಂಟಿತನ ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಮುರಿದು ಹಾಕಬಹುದಿತ್ತು. ಆದರೆ ನೀನು ಅದನ್ನು ಆಗಲು ಬಿಡಲಿಲ್ಲ. ನೀನೇ ನನ್ನ ಅಪ್ಪ, ಅಮ್ಮ, ರಕ್ಷಕ, ಮಾರ್ಗದರ್ಶಕನಾದೆ. ನನ್ನ ಜೀವನ ಬೂದು ಬಣ್ಣವಾಗಿದ್ದಾಗ ನೀನು ಅದಕ್ಕೆ ಬಣ್ಣ ತುಂಬಿದೆ. ನಿನ್ನಿಂದಲೇ ನಾನು ಮತ್ತೆ ನಗಲು ಕಲಿತೆ. ನನ್ನ ವಿದ್ಯಾಭ್ಯಾಸಕ್ಕಾಗಿ ನೀನು ಬೇರೆ ನಗರಕ್ಕೆ ಹೋದೆ. ನಾನು ಇಲ್ಲಿ ಕನಸು ಕಾಣುತ್ತಿದ್ದಾಗ ನೀನು ಅಲ್ಲಿ ಬದುಕಿಗಾಗಿ ಹೋರಾಟ ನಡೆಸುತ್ತಿದ್ದೆ. ನಿನಗೆ ಎಷ್ಟು ಕಷ್ಟವಾಗುತ್ತಿತ್ತು ಎಂಬುದನ್ನು ನೀನು ಎಂದಿಗೂ ಹೇಳಲಿಲ್ಲ. ಹಣ, ಧೈರ್ಯ, ಪ್ರೋತ್ಸಾಹ ಅಷ್ಟೇ ಕಳುಹಿಸುತ್ತಿದ್ದೆ. ನಾನು ಓದಿದ ಪ್ರತಿ ಪುಸ್ತಕದಲ್ಲೂ, ಪಾಸಾದ ಪ್ರತಿ ಪರೀಕ್ಷೆಯಲ್ಲೂ ನಿನ್ನ ತ್ಯಾಗ ಅಡಗಿದೆ. ನನ್ನ ಪದವಿ ದಿನ ಇನ್ನೂ ನನ್ನ ಮನಸ್ಸಿನಲ್ಲಿ ಜೀವಂತವಾಗಿದೆ. ನೀನು ನನ್ನ ಪದವಿ ಸಮಾರಂಭಕ್ಕೆ ಬರಲು ಹೊರಟಿದ್ದೆ, ಕೈಯಲ್ಲಿ ಬಿಳಿ ಹೂಗಳ ಗುಚ್ಛ ಹಿಡಿದು. ತಾಯಿಯನ್ನು ಕಾಯುವ ಚಿಕ್ಕ ಹಕ್ಕಿಯಂತೆ ನಾನು ನಿನ್ನನ್ನು ಕಾಯುತ್ತಿದ್ದೆ. ನನ್ನ ಪದವಿಗಿಂತಲೂ ನೀನು ಬರುತ್ತಿದ್ದೀ ಎಂಬ ಸಂತೋಷವೇ ನನಗೆ ಹೆಚ್ಚಿತ್ತು. ನನ್ನ ಕೈಯಲ್ಲಿ ಪದವಿ ಪ್ರಮಾಣಪತ್ರ ಬಂದಾಗ ಹೃದಯ ತುಂಬಿ ಬಂದಿತು. ಆದರೆ ಆ ಸಂತೋಷವನ್ನು ಹಂಚಿಕೊಳ್ಳಲು ನೀನಲ್ಲಿರಲಿಲ್ಲ. ಜನಸಮೂಹದಲ್ಲಿ ನಿನ್ನನ್ನು ಹುಡುಕುತ್ತಿದ್ದೆ. ಮನಸ್ಸಿಗೆ ನಿಜ ಗೊತ್ತಿದ್ದರೂ ಆ ಬಿಳಿ ಹೂಗುಚ್ಛ ಕ್ಷಣದಲ್ಲಿ ಕೆಂಪಾಗಿ ಮಾರ್ಪಟ್ಟಿತು. ನನ್ನ ಸಂತೋಷ ಉಸಿರಾಡುವ ಮೊದಲೇ ಸತ್ತುಹೋಯಿತು. ಯಶಸ್ಸು ಎಂದರೆ ಅದನ್ನು ಸಾಧ್ಯವಾಗಿಸಿದವನು ಇಲ್ಲದಿದ್ದರೆ ಅದು ಶೂನ್ಯವೇ ಅಣ್ಣ. ಇನ್ನೂ ಕೆಲವೊಮ್ಮೆ ನಿನ್ನ ಕೊಠಡಿಗೆ ಹೋಗುತ್ತೇನೆ. ಅಣ್ಣ, ಆ ಕೊಠಡಿ ಸಾವಿಗಿಂತಲೂ ಕತ್ತಲೆಯಾಗಿದೆ. ಗೋಡೆಗಳು ಭಾರವಾಗಿ ಅನಿಸುತ್ತವೆ. ನಿನ್ನ ಮಾತುಗಳು, ನಿನ್ನ ನಗು, ನಿನ್ನ ಉಸಿರಾಟ ಕೇಳಿಸಬಹುದೇ ಎಂದು ಕಿವಿಗೊಡುತ್ತೇನೆ. ಕೆಲವೊಮ್ಮೆ ನೀನು ನನ್ನ ಹೆಸರನ್ನು ಕರೆಯುತ್ತಿರುವಂತೆ ಅನಿಸುತ್ತದೆ. ಅದು ಕಲ್ಪನೆಯೋ ಅಥವಾ ಪ್ರೀತಿ ಎಂದಿಗೂ ಹೋಗುವುದಿಲ್ಲವೋ ನನಗೆ ಗೊತ್ತಿಲ್ಲ. ಆ ಅಪಘಾತ ಪ್ರತಿ ದಿನವೂ ನನ್ನ ಮನಸ್ಸಿನಲ್ಲಿ ಮರುಕಳಿಸುತ್ತದೆ. ನಿನ್ನ ಮುಖದಲ್ಲಿ ಚುಚ್ಚಿಕೊಂಡ ಗಾಜಿನ ತುಂಡುಗಳು, ನಿನ್ನ ಎದೆಯನ್ನು ಚೂರುಮೂರು ಮಾಡಿದ ಕಬ್ಬಿಣದ ರಾಡ್, ನಿನ್ನ ನೋವು ನಿನ್ನ ಮೌನಕ್ಕಿಂತಲೂ ಮೊದಲು ನನ್ನನ್ನು ಮುರಿದು ಹಾಕಿತು. ನೀನು ಕೂಗುತ್ತಿದ್ದೆ, ಅಂಗಲಾಚುತ್ತಿದ್ದೆ, ಅಣ್ಣ, ದೇವರನ್ನು ಪ್ರಾರ್ಥಿಸು, ನಿನ್ನನ್ನು ಬಿಟ್ಟು ಹೋಗಲು ಆಗುತ್ತಿಲ್ಲ, ಹೇಗಾದರೂ ಬದುಕಿಸು ನನ್ನನ್ನು, ದಯವಿಟ್ಟು ಎಂದು. ನಿನ್ನ ಕೈಗೆ ನಾನು ಕಟ್ಟಿದ್ದ ದಾರವೂ ತುಂಡಾಗಿ ಹೋಗಿತ್ತು. ನಿನಗೆ ಕೊನೆಯದಾಗಿ ತೆಗೆಸಿಕೊಟ್ಟ ನೀನು ತೊಟ್ಟಿದ್ದ ಬಟ್ಟೆಯೂ ಹರಿದು ಹೋಗಿತ್ತು. ನಿನ್ನ ಕೈಮೇಲಿದ್ದ ನನ್ನ ಹೆಸರಿನ ಟ್ಯಾಟೂ ಕೂಡ ಮಾಸಿ ಹೋಗಿತ್ತು. ಕಣ್ಣೀರಿನ ಮಧ್ಯೆ ನಿನ್ನ ಮುಖವನ್ನು ಕೊನೆಗೂ ಸರಿಯಾಗಿ ನೋಡಲಾಗಲಿಲ್ಲ ಅಣ್ಣ. ನನ್ನನ್ನು ಯಾಕಾದರೂ ಕರೆದನೋ ಅನ್ನುವ ಪಶ್ಚಾತ್ತಾಪದಲ್ಲಿ ಬಿಕ್ಕಿ ಬಿಕ್ಕಿ ಅತ್ತೆ. ನಾನು ದೇವರನ್ನು ಬೇಡಿಕೊಂಡೆ, ಕೂಗಿದೆ, ಅತ್ತೆ. ನನ್ನಿಂದ ಏನಾದರೂ ತೆಗೆದುಕೊಳ್ಳಲಿ, ಆದರೆ ನನ್ನ ಅಣ್ಣನನ್ನು ಉಳಿಸಲಿ ಎಂದು ಪ್ರಾರ್ಥಿಸಿದೆ. ಆ ದಿನ ನನ್ನ ದೇವರು ಮಲಗಿದವನಂತೆ ನಟಿಸುತ್ತಿದ್ದನು. ನನ್ನ ಒಂದು ಮಾತನ್ನು ಕೇಳಲಿಲ್ಲ.
ನಿನ್ನನ್ನು ಉಳಿಸಿಕೊಳ್ಳಲು ನನಗೆ ಸಾಧ್ಯವಾಗಲಿಲ್ಲ ಅಣ್ಣ. ಆ ಸತ್ಯ ಎಂದಿಗೂ ಗುಣವಾಗದ ಗಾಯವಾಗಿ ನನ್ನೊಳಗೆ ಬದುಕುತ್ತಿದೆ. ಈ ಪತ್ರವನ್ನು ನಾನು ಕೇವಲ ಹೆಸರಿಗಾಗಿ ಬರೆಯುತ್ತಿದ್ದೇನೆ ಎಂದು ನನಗೆ ಗೊತ್ತು. ನೀನು ಇದನ್ನು ದೇಹದಿಂದ ಓದುವುದಿಲ್ಲ ಎಂಬುದೂ ಗೊತ್ತು. ಆದರೂ ಎಲ್ಲೋ ನೀನು ನನ್ನನ್ನು ನೋಡುತ್ತಿದ್ದೀಯಾ ಎಂದು ನಾನು ನಂಬುತ್ತೇನೆ. ಪ್ರತಿ ಪದವನ್ನು ನೀನು ಓದುತ್ತಿದ್ದೀಯಾ ಮತ್ತು ಬಹುಶಃ ನೀನು ಅತ್ತಿರಬಹುದು. ಇದು ನಿನಗೆ ಬರೆಯುವ ನನ್ನ ಕೊನೆಯ ಪತ್ರ. ಇಷ್ಟೊಂದು ನೋವು ಮತ್ತೆ ನನ್ನಿಂದ ಸಹಿಸಲಾಗುವುದಿಲ್ಲ. ಆದರೆ ನಿನ್ನನ್ನು ಮರೆಯಲಾಗುವುದಿಲ್ಲ. ನೀನಿಲ್ಲದ ಮೇಲೂ ನನಗೆ ಅರ್ಥಪೂರ್ಣ ಜೀವನ ನೀಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಜನ್ಮವಿದ್ದರೆ ನಾನು ನಿನ್ನ ಅಣ್ಣನಾಗಿ ಹುಟ್ಟಬೇಕು ಎಂದು ಪ್ರಾರ್ಥಿಸುತ್ತೇನೆ. ನೀನು ನನಗೆ ನೀಡಿದ ರಕ್ಷಣೆಯನ್ನು ಈ ಬಾರಿ ನಾನು ನಿನಗೆ ನೀಡಬೇಕು. ನೀನು ಪ್ರತಿದಿನ ನನಗಾಗಿ ತ್ಯಾಗ ಮಾಡಿದಂತೆ ಒಮ್ಮೆ ನಾನು ನನ್ನ ಜೀವವನ್ನೇ ನಿನಗಾಗಿ ತ್ಯಾಗ ಮಾಡಬೇಕು. ಅಲ್ಲಿಯವರೆಗೆ ನೀನು ಎಲ್ಲಿದ್ದರೂ ಶಾಂತಿಯಾಗಿ ಬದುಕು. ನಿನ್ನ ತಮ್ಮ ಇನ್ನೂ ಬಲವಾಗಿರಲು ಪ್ರಯತ್ನಿಸುತ್ತಿದ್ದಾನೆ, ನೀನು ಕಲಿಸಿದಂತೆ. ಎಂದೆಂದಿಗೂ ನಿನ್ನವನು, ನಿನ್ನ ತಮ್ಮ.